1800ರಷ್ಟು ಜನ ಕಾಲ್ತುಳಿತಕ್ಕೆ ಸತ್ತ ಭಕ್ತರು. ಇಂತಹ ಭಕ್ತಿಯ ಪರಾಕಾಷ್ಠೆಯನ್ನ ಶಿವ ಮೆಚ್ಚುತ್ತಾನ. ಇತ್ತೀಚಿನ ದಿನಗಳಲ್ಲಿ ಗುಡಿ ಮಂದಿರಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕು ಸಾಯುವವರ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಯಾರೋ ಆಯೋಜಿಸುವ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಅಮಾಯಕ ಜನರು ಕಾಲಡಿ ಸಿಕ್ಕು ನರಳಿ ನರಳಿ ಸಾಯುತ್ತಿರೋದು ಸಾಮಾನ್ಯ ಸಂಗತಿಯಾಗಿಬಿಟ್ಟಿದೆ. ಕಳೆದ 3 ವಾರಗಳ ಹಿಂದೆ ತಿರುಪತಿಯಲ್ಲಿ ನಡೆದ ಕಾಲ್ತುಳಿತದ ದುರ್ಘಟನೆ ನಮ್ಮ ನೆನಪಿನಿಂದ ಹೋಗುವ ಮುನ್ನವೇ ಉತ್ತರ ಪ್ರದೇಶದ ಮಹಾಕುಂಭ ಮೇಳದಲ್ಲಿ 30ಕ್ಕೂ ಹೆಚ್ಚು ಜನ ವೃದ್ಧರು, ಮಹಿಳೆಯರು, ಮಕ್ಕಳು ಕಾಲ್ತುಳಿತಕ್ಕೆ ಸಿಕ್ಕು ಪ್ರಾಣ ಬಿಟ್ಟಿದ್ದಾರೆ. ಕಳೆದ 5-6 ದಶಕಗಳ ಇತಿಹಾಸ ತೆಗೆದುಕೊಂಡ್ರೆ 1800ಕ್ಕೂ ಹೆಚ್ಚು ಜನ ಕಾಲ್ತುಳಿತದ ಪ್ರಕರಣಗಳಲ್ಲಿ ಸತ್ತು ಹೋಗಿದ್ದಾರೆ. ಇವರೆಲ್ಲ ದೇವಸ್ಥಾನಗಳ ಅಂಗಳದಲ್ಲಿ, ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿರುವ ಸ್ಥಳಗಳಲ್ಲಿ ಸತ್ತಿರೋದ್ರಿಂದ ಇವರೆಲ್ಲ ನೇರವಾಗಿ ಸ್ವರ್ಗವಾಸಿಗಳಾಗಿದ್ದಾರೆ ಅಂತ ವಾದ ಮಂಡಿಸುವ ಜನರು ನಮ್ಮ ದೇಶದಲ್ಲಿರೋದು ದೊಡ್ಡ ವಿಪರ್ಯಾಸ. ಇಂಥವರ ಮೌಢ್ಯತೆಗೆ ಏನ್ ಹೇಳ್ಬೇಕು? ಇಂತಹ ಭಕ್ತಿಯ ಪರಾಕಾಷ್ಠೆಯನ್ನ ದೇವರು ನಿಜವಾಗ್ಲೂ ಮೆಚ್ಚುತ್ತಾನ? ನಮ್ಮ ದೇಶದಲ್ಲಿ ಈವರೆಗೆ ಸಂಭವಿಸುತ್ತಿರುವಂತಹ ಘೋರ ಕಾಲ್ತುಳಿತ ಪ್ರಕರಣಗಳು ಯಾವ್ಯಾವ್ದು? ಬನ್ನಿ ಎಲ್ಲದರ ಬಗ್ಗೆ ಮಾತನಾಡೋಣ. Welcome to PeepalTV, ನಾನು anjani. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. 1954 ಪ್ರಯಾಗ್ರಾಜ್ನ ಕುಂಭಮೇಳದ ಕಾಲ್ತುಳಿತ. ಮೊನ್ನೆಯಷ್ಟೇ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಸಂಭವಿಸ್ತಲ್ಲ, ಅದೇ ರೀತಿ 1954ರಲ್ಲಿ ಜರುಗಿದ ಕುಂಭಮೇಳದಲ್ಲಿ ಸುಮಾರು 4-5 ಮಿಲಿಯನ್ ಜನ ಸೇರಿದ್ರು. ಮೌನಿ ಅಮಾವಾಸ್ಯೆಯ ಮುಖ್ಯ ಸ್ನಾನದ ದಿನದಂದು ಈ ಜನಜಾತ್ರೆಯಲ್ಲಿಯೂ ಕಾಲ್ತುಳಿತ ಸಂಭವಿಸಿತು. ಈ ದುರ್ಘಟನೆಯಲ್ಲಿ 800ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು ಅಂತ ಕೆಲವೆಡೆ ವರದಿಯಾಗಿದ್ರೆ, ಕೆಲವು ವರದಿಗಳಲ್ಲಿ ಮೃತರ ಸಂಖ್ಯೆ 500 ಎಂದು ಹೇಳಲಾಗಿತ್ತು. ಭಾರೀ ಜನಸಂದಣಿಯಿಂದಾಗಿ ನೂಕುನುಗ್ಗಲು ಉಂಟಾಗಿ ಕಾಲ್ತುಳಿತ ಸಂಭವಿಸಿತ್ತು. 500 ಜನ ಸಾಯೋದಂದ್ರೆ ಅದು ದೊಡ್ಡ ದುರಂತವೇ ಸರಿ. ಆಗ ಇನ್ನು ಇಷ್ಟೊಂದು ಆಧುನಿಕ ಸೌಲಭ್ಯಗಳು ಇರದೇ ಇದ್ದಿದ್ರಿಂದ ಈ 500 ಜನರ ಶವಗಳನ್ನು ಅವರ ಸ್ವಸ್ಥಳಕ್ಕೆ ಕಳಿಸೋದು ಸಹ ಕಷ್ಟವೇ ಆಗಿತ್ತು ಅಂತ ಅಂದಿನ ವರದಿಗಳು ತಿಳಿಸುತ್ತೆ. ಇಂತಹ ದುರಂತದ ಇತಿಹಾಸದಿಂದ ಆಳುವ ಸರ್ಕಾರಗಳು ಪಾಠ ಕಲಿಯದೇ ಇದ್ರೆ ಮತ್ತೆ ಮತ್ತೆ ಇಂತಹ ದುರಂತಗಳು ಸಂಭವಿಸ್ತಾನೆ ಇರತ್ತೆ. 2005 ಮಹಾರಾಷ್ಟ್ರ ಕಾಲ್ತುಳಿತ. ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಮಂದೇರ್ ದೇವಿ ದೇವಸ್ಥಾನದಲ್ಲಿ ಕಾಲ್ತುಳಿತ ಸಂಭವಿಸಿ 340ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದು ಮತ್ತೊಂದು ದೊಡ್ಡ ದುರಂತ. ಭಕ್ತಾದಿಗಳು ತೆಂಗಿನಕಾಯಿ ಒಡೆಯುತ್ತಿದ್ರಿಂದ ಹಸಿ ಮೆಟ್ಟಿಲುಗಳ ಮೇಲಿಂದ ಜಾರಿ ಕೆಲವರು ಕೆಳಗಡೆ ಬಿದ್ರು. ಈ ವೇಳೆ ಸೃಷ್ಟಿಯಾದ ತಳ್ಳಾಟ ಮತ್ತು ಆತಂಕದ ಸನ್ನಿವೇಶದಲ್ಲಿ ಕಾಲ್ತುಳಿತ ಸಂಭವಿಸಿತು.
ಮಧ್ಯಪ್ರದೇಶದ ಮಾತಾ ಮಂದಿರದ ಕಾಲ್ತುಳಿತ. 13 ಅಕ್ಟೋಬರ್ 2013ರಂದು ನವರಾತ್ರಿಯ ಹಿಂದೂ ಹಬ್ಬದಲ್ಲಿ ಭಾರತದ ಮಧ್ಯಪ್ರದೇಶದ ದಾತಿಯಾ ಜಿಲ್ಲೆಯ ರತನ್ಗಢ ಮಾತಾ ದೇವಾಲಯದ ಬಳಿಯ ಸೇತುವೆಯ ಮೇಲೆ ಕಾಲ್ತುಳಿತ ಸಂಭವಿಸಿತು. ಈ ದುರ್ಘಟನೆಯಲ್ಲಿ 115 ಜನರು ಸಾವನ್ನಪ್ಪಿದ್ರು ಮತ್ತು 110ಕ್ಕೂ ಹೆಚ್ಚು ಜನರು ಗಾಯಗೊಂಡ್ರು. ಶಬರಿಮಲೆಯ ಅಯ್ಯಪ್ಪನ ಮಂದಿರದಲ್ಲಿ ಕಾಲ್ತುಳಿತ. ಜನವರಿ 14, 1999ರಂದು ಶಬರಿಮಲೆಯ ಪಂಪಾ ಬೆಟ್ಟದ ತುದಿಯಲ್ಲಿ ಅಯ್ಯಪ್ಪ ಸನ್ನಿಧಾನದ ಪೂರ್ವ ಭಾಗದಲ್ಲಿರುವಂತಹ ಪೊನ್ನಂಬಲಮೇಡು ಎಂಬಲ್ಲಿ ಮಕರ ಜ್ಯೋತಿ ದರ್ಶನವಾದ ತಕ್ಷಣ ಕಾಲ್ತುಳಿತ ದುರಂತ ಸಂಭವಿಸಿತು. ಆಗ 53 ಜನರು ಸಾವಿಗೀಡಾಗಿದ್ರು. ಅವರಲ್ಲಿ ಹೆಚ್ಚಿನವರು ಕೇರಳದ ಹೊರಗಿನವರೇ ಆಗಿದ್ರು. ಮಳೆ ಬಂದು ಗುಡ್ಡ ಕುಸಿತದಿಂದಾಗಿ ಮತ್ತಷ್ಟು ಜನರು ಸಾವು ನೋವುಗಳಿಗೆ ಈಡಾಗಿದ್ರು. ಜೋಧಪುರ ಚಾಮುಂಡಿ ದೇವಿ ಮಂದಿರದ ಕಾಲ್ತುಳಿತ. 30 ಸೆಪ್ಟೆಂಬರ್ 2008ರಂದು ರಾಜಸ್ಥಾನದ ಜೋಧ್ಪುರದಲ್ಲಿರುವಂತಹ ಚಾಮುಂಡಿ ದೇವಿ ದೇವಸ್ಥಾನದಲ್ಲಿ ಬಹುಭೀಕರವಾದ ಕಾಲ್ತುಳಿತ ಸಂಭವಿಸಿತು. ಮೆಹ್ರಾನ್ಗಢ್ ಕೋಟೆಯ ಬೆಟ್ಟದ ಮೇಲಿರುವ ಚಾಮುಂಡಿ ದೇವಿ ದೇವಸ್ಥಾನದಲ್ಲಿ ಜಾತ್ರೆಯ ಕಾರಣಕ್ಕೆ ಭಕ್ತರು ಜಮಾಯಿಸಿದ್ರು. ಮುಂಜಾನೆ 5:30 ಸಮಯದಲ್ಲಿ ಕೆಲವು ಭಕ್ತರು ಬೆಟ್ಟದ ಮೆಟ್ಟಿಲುಗಳನ್ನ ಹತ್ತುವ ಸಂದರ್ಭದಲ್ಲಿ ಇಳಿಜಾರಿನಲ್ಲಿ ಜಾರಿ ಬಿದ್ದು ಈ ಕಾಲ್ತುಳಿತ ಸಂಭವಿಸಿ ಇದರಲ್ಲಿ 224 ಜನರು ಸಾವನ್ನಪ್ಪಿದ್ರು ಮತ್ತು 425ಕ್ಕೂ ಹೆಚ್ಚು ಜನರು ಗಾಯಗೊಂಡರು. ಪಾಟ್ನಾದ ದಸರಾ ಹಬ್ಬದಲ್ಲಿ ಕಾಲ್ತುಳಿತ. 2014 ಅಕ್ಟೋಬರ್ 3 ಬಿಹಾರದ ಪಾಟ್ನಾದ ಗಾಂಧಿ ಮೈದಾನದಲ್ಲಿ ದಸರಾ ಧಾರ್ಮಿಕ ಹಬ್ಬದ ಸಂದರ್ಭದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 32 ಜನ ಸಾವನ್ನಪ್ಪಿದ್ರು. ದಸರಾ ಸಮಾರಂಭದಲ್ಲಿ ಗಾಂಧಿ ಮೈದಾನದಲ್ಲಿ ನಡೆದ ರಾವಣ ವಧ್ ಸಮಾರಂಭವನ್ನು ವೀಕ್ಷಿಸಲು ಅಪಾರ ಜನಸ್ತೋಮ ಸೇರಿತ್ತು. ಕಾರ್ಯಕ್ರಮ ಮುಗಿದ ನಂತರ ಜನರು ಮನೆಗೆ ತೆರಳುವಾಗ ನೂಕುನುಗ್ಗಲು ಶುರುವಾಗಿ ಈ ಕಾಲ್ತುಳಿತ ಸಂಭವಿಸಿತ್ತು. ಇನ್ನು 2024 ಹತ್ರಾಸ್ ಕಾಲ್ತುಳಿತ. ಜುಲೈ 2, 2024ರಂದು ಹತ್ರಾಸ್ ಜಿಲ್ಲೆಯ ಫುಲ್ರೈ ಗ್ರಾಮದಲ್ಲಿ ಸೂರಜ್ಪಾಲ್ ಅಲಿಯಾಸ್ ಭೋಲೆ ಬಾಬಾ ಅವರ ಅನುಯಾಯಿಗಳು ಆಯೋಜಿಸಿದಂತಹ ಸತ್ಸಂಗದ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿತು. ಈ ದುರ್ಘಟನೆಯಲ್ಲಿ 121 ಮಂದಿ ಸಾವನ್ನಪ್ಪಿದ್ರು ಮತ್ತು ಹಲವರು ಗಾಯಗೊಂಡಿದ್ರು. ಪ್ರಿಯ ವೀಕ್ಷಕರೇ, ಈ ಎಲ್ಲಾ ಕಾಲ್ತುಳಿತಗಳಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ಇವೆಲ್ಲವೂ ಕೂಡ ದೇವಸ್ಥಾನದ ಆವರಣಗಳಲ್ಲಿ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಂತಹ ಜಾಗದಲ್ಲಿಯೇ ನಡೀತಾ ಇದೆ. ಇಂತಹ ಕಾರಣಕ್ಕಾಗಿಯೇ ನಮ್ಮ ಬಸವಣ್ಣಾದಿ ಶರಣರು ದೇವಸ್ಥಾನಗಳಿಗೆ ದೇವರನ್ನ ಹುಡುಕಿಕೊಂಡು ಹೋಗುವ ಬದಲು ನಿಮ್ಮ ಅಂಗೈಯಲ್ಲೇ ಇಷ್ಟಲಿಂಗವನ್ನ ಇಟ್ಟುಕೊಂಡು ಪೂಜಿಸಿ ಅಂತ ಅಂದ್ರು. ಪೂಜೆಗಿಂತಲೂ ಮುಖ್ಯವಾಗಿ ತನುವ ಶುದ್ಧಿಯಾಗಿಟ್ಟುಕೊಳ್ಳಿ, ಮನವ ಶುದ್ಧಿಯಾಗಿಟ್ಟುಕೊಳ್ಳಿ ಅಂತ ಅಂದ್ರು. ಎನ್ನ ದೇಹವೇ ದೇಗುಲ ಎನ್ನುವ ಮೂಲಕ ನಿನ್ನೊಳಗೆ ದೇವರನ್ನ ಕಾಣಿ ಅಂತ ಅಂದ್ರು. ಈ ತಾತ್ವಿಕತೆಯನ್ನ ಬೋಧಿಸಿದವರಲ್ಲಿ ವಚನಕಾರರೇ ಮೊದಲಿಗರೇನಲ್ಲ.
ಅಹಂ ಬ್ರಹ್ಮಾಸ್ಮಿ ತತ್ವ ನಮ್ಮಲ್ಲಿ ಮೊದಲಿನಿಂದಲೂ ಇದೆ. ಈ ನಿಟ್ಟಿನಲ್ಲಿ ನಾವು ಮಾಡಿಕೊಂಡಿರುವಂತಹ ಯಾವೆಲ್ಲ ಆಚರಣೆಗಳು ನಮಗೆ ಹಾನಿಕಾರಕವೋ, ನಮ್ಮ ಸುತ್ತಲಿನ ಪರಿಸರಕ್ಕೆ ಹಾನಿಕಾರಕವೋ ಅಂಥವುಗಳಲ್ಲಿ ಸಣ್ಣ ಪುಟ್ಟ ಮಾರ್ಪಾಡುಗಳನ್ನ ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗತ್ತೆ. ಉದಾಹರಣೆಗೆ, ಮೊದಲೆಲ್ಲ ಗಣೇಶ ವಿಗ್ರಹವನ್ನ ನಾವು ಹೊಳೆ, ನದಿ, ಹಳ್ಳ ಕೊಳ್ಳೆಗಳಲ್ಲಿ ವಿಸರ್ಜಿಸ್ತಾ ಇದ್ವಿ. ಬದಲಾದ ಕಾಲಘಟ್ಟದಲ್ಲಿ ನಾವೀಗ ಅವುಗಳನ್ನ BBMP ನೀಡುವಂತಹ ಟಬ್ಗಳಲ್ಲಿ ವಿಸರ್ಜನೆಯ ಆಚರಣೆಯನ್ನ ಸಾಂಕೇತಿಕವಾಗಿ ಮಾಡ್ತಾ ಇಲ್ವಾ? ಹಾಗೇನೆ ಕುಂಭಮೇಳವನ್ನ ಒಂದೇ ಕಡೆ ಆಚರಿಸೋದಕ್ಕಿಂತ ಎಲ್ಲೆಲ್ಲಿ ನದಿಗಳ ಸಂಗಮಗಳು ಇವೆಯೋ ಅಲ್ಲೆಲ್ಲ ಆಚರಿಸಲು ಸಾಧ್ಯವೇ ಎಂದು ನಮ್ಮ ಹಿರಿಯರು ಯೋಚಿಸಬೇಕು. ನಮ್ಮ ಯಾವುದೇ ಆಚರಣೆಗಳು ನಮ್ಮ ಬದುಕಿಗೆ ಮಾರಕವಾದ್ರೆ ಅಥವಾ ನಮ್ಮ ಸುತ್ತಲಿನ ಪರಿಸರಕ್ಕೆ ಮಾರಕವಾದ್ರೆ ಅವುಗಳನ್ನ ಪರಿಸರ ಸ್ನೇಹಿಯಾಗುವಂತೆ ಬದಲಾವಣೆ ಮಾಡಿಕೊಳ್ಳೋಣ. ಆಗ ಮಾತ್ರ ಇಂತಹ ಆಚರಣೆಗಳು ಜನರ ಆಚರಣೆಗಳು ಅಂತ ಅನಿಸ್ಕೊಳ್ಳುತ್ತೆ. ಇದು ಕೇವಲ ಹಿಂದೂ ಧರ್ಮದ ಆಚರಣೆಗಳಿಗೆ ಮಾತ್ರ ಸಂಬಂಧಿಸಿದ್ದಲ್ಲ. ಮುಸ್ಲಿಂ, ಕ್ರೈಸ್ತ ಸೇರಿದಂತೆ ಯಾವುದೇ ಧರ್ಮದ ಆಚರಣೆಗಳಾದ್ರೂ ಅವುಗಳು ಮನುಕುಲಕ್ಕೆ ಹಾನಿಯನ್ನುಂಟು ಮಾಡುತ್ತವೆ ಅಂತ ಆದ್ರೆ ಅವುಗಳನ್ನ ಮಾನವ ಸ್ನೇಹಿಯನ್ನಾಗಿ, ಪರಿಸರ ಸ್ನೇಹಿಯನ್ನಾಗಿ ಬದಲಾಯಿಸಿಕೊಳ್ಳೋದು ಉತ್ತಮ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.